ಸಂಯುಕ್ತ ಅರಬ್ ಎಮಿರೇಟ್ಸ್ ಯುಎಇಗೆ ಎರಡು ದಿನಗಳ ಭೇಟಿಯಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶೇಷ ವಿಮಾನದ ಮೂಲಕ ಅಬುಧಾಬಿ ತಲುಪಿದ್ದು ಯುಎಇ ಅಧ್ಯಕ್ಷರಾದ ಶೇಖ್ ಮೊಹಮ್ಮದ್ ಬಿನ್ ಜೈದ್ ಅಲ್ ನಹ್ಯಾನ್ ಪ್ರಧಾನಿಯನ್ನು ಬರಮಾಡಿಕೊಂಡರು ಯುಎಇಯ ಸಾಂಪ್ರದಾಯಿಕ ಹಾಡಿನೊಂದಿಗೆ ಅನಿವಾಸಿ ಭಾರತೀಯರು ಪ್ರಧಾನಿಗೆ ಭಾರತ್ ಕಿ ಜೈ ಎನ್ನುವ ಮೂಲಕ ಸ್ವಾಗತ ಕೋರಿದರು ಮಕ್ಕಳು ಪ್ರಧಾನಿಯವರ ಹಸ್ತಾಕ್ಷರ ಪಡೆದುಕೊಂಡರು ಬಳಿಕ ಯುಎಇ ಅಧ್ಯಕ್ಷರ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಮಾತುಕತೆ ನಡೆಸಿದರು ದ್ವಿಪಕ್ಷೀಯ ಮಾಂಧವ್ಯಕ್ಕೆ ಈ ಭೇಟಿ ಇನ್ನಷ್ಟು ಸಹಕಾರಿಯಾಗಲಿದೆ ಎಂದ ಪ್ರಧಾನಿ ಕಳೆದ ಒಂಬತ್ತು ವರ್ಷಗಳಲ್ಲಿ ವ್ಯಾಪಾರ ಹೂಡಿಕೆ ರಕ್ಷಣೆ ಭದ್ರತೆ ಆಹಾರ ಮತ್ತು ಇಂಧನ ಭದ್ರತೆ ಹಾಗೂ ಶಿಕ್ಷಣದಂತಹ ವೈವಿಧ್ಯಮಯ ವಲಯಗಳಲ್ಲಿ ಯುಎಇ ಜೊತೆಗಿನ ಸಹಕಾರವು ಬಹುಪಟ್ಟು ಬೆಳವಣಿಗೆ ಕಂಡಿದೆ ಎಂದರು ತಮ್ಮ ಮನವಿಯ ಮೇರೆಗೆ अबूधाबी या मोदी हिंदू मंदिर स्थापित मुद्दे बंदीर के यू अध्यक्ष प्रधान मोदी धन्यवाद उसको फील करता मुझे हमेशा लगा है कि मैं आपके पास आया हूं, आप लोगों के बीच आया हूँ तब हमेशा लगा है कि जैसे मैं अपने ही घर में आया हूं, अपने ही परिवार के ही सदस्यों के साथ मैं मिलने आया हूं ಪಿಲ್ಹನೆ ಈ ಸಂದರ್ಭದಲ್ಲಿ ಉಭಯ ನಾಯಕರ ಸಮ್ಮುಖದಲ್ಲಿ ಭಾರತ ಮತ್ತು ಯುಎಇ ನಡುವೆ ಕೆಲವು ವಿಷಯಗಳಲ್ಲಿ ಒಡಂಬಡಿಕೆ ಪತ್ರವನ್ನು ವಿನಿಮಯ ಮಾಡಿಕೊಳ್ಳಲಾಯಿತು ಬಳಿಕ ರೂಪೆ ಬಳಸುವ ಮೂಲಕ ಯುಎಇ ಅಧ್ಯಕ್ಷರು ಅದಕ್ಕೆ ಚಾಲನೆ ನೀಡಿದರು तो ये तो होना ही था मतलब मैं ये